ಮಧ್ಯಮ ವರ್ಗದವರ ಜೀವನ ಎಂದರೆ ಅದು ಕೇವಲ ದಿನಗಳನ್ನು ತಳ್ಳುವುದಲ್ಲ, ಅದೊಂದು ಪ್ರತಿದಿನದ ಹೋರಾಟ. ಈ ಕಥೆಯು ಪ್ರತಿಯೊಬ್ಬ ಕನ್ನಡಿಗನ ಮನೆಗೂ ಹತ್ತಿರವಾಗಲಿದೆ. ಜೇಬಿನಲ್ಲಿ 100 ರೂಪಾಯಿ ನೋಟಿದ್ದರೂ 10 ರೂಪಾಯಿ ಖರ್ಚು ಮಾಡುವ ಮುನ್ನ 10 ಬಾರಿ ಯೋಚಿಸುವ ಜೀವನ ನಮ್ಮದು. ಹೌದು, ನಾವು ಮಧ್ಯಮ ವರ್ಗದವರು. ನಮಗೆ ಸಾಯುವಷ್ಟು ನೋವಿದ್ದರೂ ಅಳುವಂತಿಲ್ಲ. ಸಂಭ್ರಮಿಸಲು ಕೈಯಲ್ಲಿ ಅತಿಯಾದ ಹಣವೂ ಇಲ್ಲ. ಎಲ್ಲರನ್ನೂ ನಗಿಸುತ್ತಾ ತನ್ನ ಆಸೆಗಳನ್ನು ಹೂತುಹಾಕಿ ಬದುಕುವ ಮಧ್ಯಮ ವರ್ಗದವನ ನಿಜವಾದ ಶಕ್ತಿ ಏನು ಗೊತ್ತಾ? ಈ ವಿಡಿಯೋ ನೋಡಿದರೆ ನಿಮಗೆ ಅರ್ಥವಾಗುತ್ತದೆ. ಏಕೆಂದರೆ ಇದು ನಿಮ್ಮ ಕಥೆಯೂ ಆಗಿರಬಹುದು. ರಮೇಶ್ ಒಬ್ಬ ಸಾಮಾನ್ಯ ಸಾಫ್ಟ್ವೇರ್ ಕಂಪನಿಯ ಸಣ್ಣ ಕ್ಲರ್ಕ್. ಅವನ ತಿಂಗಳ ಸಂಬಳ ಬರುವ ಮುನ್ನವೇ ಒಂದು ಪಟ್ಟಿ ತಯಾರಾಗಿರುತ್ತದೆ. ಮನೆ ಬಾಡಿಗೆ, ಕರೆಂಟ್ ಬಿಲ್, ಅಮ್ಮನ ಔಷಧಿ, ಮಕ್ಕಳ ಸ್ಕೂಲ್ ಫೀಸ್. ಇವೆಲ್ಲದರ ನಡುವೆ ರಮೇಶನಿಗೆ ಒಂದು ಹೊಸ ಶರ್ಟ್ ತೆಗೆದುಕೊಳ್ಳಲು ಕೂಡ 3 ತಿಂಗಳು ಕಾಯಬೇಕು. ಒಮ್ಮೆ ರಮೇಶ್ ತನ್ನ ಮಗಳ ಜೊತೆ ರಸ್ತೆಯಲ್ಲಿ ಹೋಗುತ್ತಿದ್ದಾಗ ಮಗಳು ಒಂದು ಸುಂದರವಾದ ಬೊಂಬೆಯನ್ನು ತೋರಿಸಿ ಕೇಳಿದಳು. ರಮೇಶ್ ಅದರ ಬೆಲೆ ನೋಡಿದ. ಅದು 2000 ರೂಪಾಯಿ. ಆ ಕ್ಷಣ ಅವನ ಕಣ್ಣಲ್ಲಿ ನೀರು ಬಂತು. ಅವನ ಜೇಬಿನಲ್ಲಿ ಅಷ್ಟೊಂದು ಹಣವಿರಲಿಲ್ಲ. ಮಗಳಿಗೆ ಮುಂದಿನ ತಿಂಗಳು ಕೊಡಿಸುವೆ ಎಂದು ಸುಳ್ಳು ಹೇಳಿ ಅಲ್ಲಿಂದ ಕರೆದುಕೊಂಡು ಬಂದ. ಮಧ್ಯಮ ವರ್ಗದವರಿಗೆ ತಮ್ಮ ಆಸೆಗಳಿಗಿಂತ ಜವಾಬ್ದಾರಿಯೇ ದೊಡ್ಡದಾಗಿರುತ್ತದೆ. ನಮಗೆ ಅವಮಾನಗಳಿಗಿಂತ ಮನೆಯವರ ಹಸಿವು ದೊಡ್ಡದಾಗಿ ಕಾಣುತ್ತದೆ. ಆದರೆ ರಮೇಶ್ ಸೋಲಲಿಲ್ಲ. ನನ್ನ ಪರಿಸ್ಥಿತಿ ನನ್ನ ಮಕ್ಕಳಿಗೆ ಬರಬಾರದು ಎಂದು ನಿರ್ಧರಿಸಿದ. ಹಗಲು ಆಫೀಸ್ ಕೆಲಸ ಮುಗಿಸಿ ರಾತ್ರಿ ಹೊತ್ತು ಫುಡ್ ಡೆಲಿವರಿ ಬಾಯ್ ಆಗಿ ಕೆಲಸ ಮಾಡಲು ಶುರು ಮಾಡಿದ. ಸಂಬಂಧಿಕರು ಆಡಿಕೊಂಡರು, ಓದಿದವನು ಹೀಗೆಲ್ಲ ಕೆಲಸ ಮಾಡಬೇಕಾ ಎಂದು. ಆದರೆ ರಮೇಶನಿಗೆ ಗೊತ್ತು, ಯಾವ ಕೆಲಸವೂ ಸಣ್ಣದಲ್ಲ, ಹಸಿವಿಗಿಂತ ದೊಡ್ಡ ಅವಮಾನ ಯಾವುದೂ ಇಲ್ಲ ಎಂದು. ಅವನು ತನ್ನ ನಿದ್ದೆಯನ್ನು ಬಿಟ್ಟ, ತನ್ನ ಆಸೆಗಳನ್ನು ಬಿಟ್ಟ. ಕೇವಲ 2 ವರ್ಷಗಳ ಕಠಿಣ ಪರಿಶ್ರಮ. ರಮೇಶ್ ಸಣ್ಣದೊಂದು ಸೈಡ್ ಬಿಸಿನೆಸ್ ಶುರು ಮಾಡಿದ. ಅವನ ಪರಿಶ್ರಮಕ್ಕೆ ಪ್ರತಿಫಲ ಸಿಕ್ಕಿತು. ಅಂದು ಮಗಳಿಗೆ ಬೊಂಬೆ ಕೊಡಿಸಲು ಸಾಧ್ಯವಾಗದ ಅದೇ ಕೈಗಳು ಇಂದು ಸ್ವಂತ ಮನೆ ಕಟ್ಟುವಷ್ಟು ಶಕ್ತಿ ಪಡೆದವು. ಗೆಳೆಯರೇ, ಮಧ್ಯಮ ವರ್ಗದವರಲ್ಲಿ ಒಂದು ಅದ್ಭುತ ಶಕ್ತಿ ಇದೆ, ಅದೇ ಸಹನೆ. ನಮಗೆ ಸೌಲಭ್ಯಗಳು ಕಡಿಮೆ ಇರಬಹುದು, ಆದರೆ ಕನಸುಗಳು ಆಕಾಶದಷ್ಟಿವೆ. ನೆನಪಿಡಿ, ಸಮುದ್ರದ ಅಲೆಗಳು ಎಷ್ಟೇ ದೊಡ್ಡದಿದ್ದರೂ ಸಣ್ಣ ದೋಣಿ ನಡೆಸುವವನಿಗೆ ದಡ ಸೇರುವ ಛಲವಿದ್ದರೆ ಯಾವುದೂ ಅಸಾಧ್ಯವಲ್ಲ. ನಿಮ್ಮ ಬಡತನ ಅಥವಾ ನಿಮ್ಮ ಮಧ್ಯಮ ವರ್ಗದ ಪರಿಸ್ಥಿತಿ ಅದು ನಿಮ್ಮ ಶಾಪವಲ್ಲ, ಅದು ನಿಮ್ಮ ಸಾಧನೆಗೆ ಬೇಕಾದ ಇಂಧನ. ಇಂದು ಕಷ್ಟಪಟ್ಟರೆ ನಾಳೆ ನಿಮ್ಮ ಕುಟುಂಬ ನಿಮ್ಮ ಕಡೆ ನೋಡಿ ಹೆಮ್ಮೆಯಿಂದ ಹೇಳಿಕೊಳ್ಳಬೇಕು, ನಮ್ಮ ಕಷ್ಟದ ದಿನಗಳನ್ನು ಬದಲಾಯಿಸಿದವನು ಇವನೇ ಎಂದು. ನೀವು ಕೂಡ ಮಧ್ಯಮ ವರ್ಗದ ಕುಟುಂಬದಿಂದ ಬಂದವರಾಗಿದ್ದರೆ ಮತ್ತು ನಿಮ್ಮ ಕನಸುಗಳಿಗಾಗಿ ಹೋರಾಡುತ್ತಿದ್ದರೆ ನಾನು ಗೆದ್ದೇ ಗೆಲ್ಲುತ್ತೇನೆ ಎಂದು ಕಾಮೆಂಟ್ ಮಾಡಿ. ಈ ವಿಡಿಯೋ ನಿಮ್ಮ ಮನಸ್ಸಿಗೆ ಹತ್ತಿರವಾಗಿದ್ದರೆ ಲೈಕ್ ಮಾಡಿ ಮತ್ತು ನಿಮ್ಮ ಗೆಳೆಯರಿಗೂ ಶೇರ್ ಮಾಡಿ. ಮತ್ತೊಂದು ಸ್ಫೂರ್ತಿದಾಯಕ ಕಥೆಯೊಂದಿಗೆ ನಾವು ನಿಮ್ಮನ್ನು ಮತ್ತೆ ಭೇಟಿಯಾಗುತ್ತೇವೆ. ಅಲ್ಲಿಯವರೆಗೆ ಸದಾ ಸಕಾರಾತ್ಮಕವಾಗಿರಿ ಮತ್ತು ಜಾಗರೂಕರಾಗಿರಿ.